ದೈವದ ಒಂಜಾತ್ ಒಂಜಿ ತಿಂಗೊಲ್ದ ಮಟ್ಟಿಗೆ ಆಟಿದ ಕಾಲಡ್ ದೈವ ದೈವದ ಕೋಣೆ ಮುಚ್ಚಿದುಪ್ಪುಂಡು, daivaaradhane ಅಲ್ಪ ಅವಕಾಶ ಇಜ್ಜಿ. ಇಂಚಿನ ಒಂಜಿ ವಿಧಾನ ನಮ್ಮ ಪೂರ್ವಜರು ಮಲ್ತೊಂದು ಬೈದೇರು. ಬಹುಶಃ ಕೆಲವೊಂಜಿ ಸಾನಡು ಆಟಿದ ದಿನಡಲ ದೈವದ ಸಾನ ಒಂದು ಬಾಕಿಲು ಓಪನ್ ಉಪ್ಪುಂಡು, ಆ ಆರಾಧನೆ ಮಲ್ತೊಂದುಲ್ಲೇರು, ಇತ್ತಲ ದೀಪ ದೀಪೇರು, ಆಟಿದ ಪೊರ್ತುಡ್ಲ ದೀಪ ದೀಪೇರು. ಅಂಚಾದುಪ್ಪುನಾಗ ಒಂಜಾತ್ ಗೊಂದಲ ಮೂಲ ಒಂದುಂಡು. ಯಾಕೆನ್ನಾಗ ಅಪಗ ಆಟಿದ ನಮ್ಮ ಕಾಲಡ್ಲ ದೈವನ ಆರಾಧನೆ ಮಲ್ಪೊಲಿಯತ್ತೆ ಪನ್ಪುನಂಚಿನ ಪ್ರಶ್ನೆ ಉಂಡು.
ಆಟಿ ತಿಂಗಳು
ಹಾಂ
ಆಟಿ ತಿಂಗಳು ವಿಪರೀತವಾಯಿನಂಚಿನ ಬರ್ಸ ಬರ್ಪಿನಂಚಿನ ಒಂಜಿ ತಿಂಗಳು, ಕಷ್ಟದ ಜೀವನ. ಜನಕುಲು ಮಾತ ಬೇಸಾಯನು ಒಂತೆ ಬೇಸಾಯ ನಡತೊಂದು ಒಂತೆ ಬೇಸಾಯನು ಮುಗಿತೊಂದು ಇಲ್ಲಾಡ ಮಾತ ಕುಲ್ಲು ದಿನಂಚಿನ ಪೊರ್ತು. ಅವೊಂಜಿ ಸಂದರ್ಭಡು ಈ ದೈವಲೆನ ಸೇವೆ ಮಾತ ಆವೊಂದಿತ್ತಿನಿ. ಇತ್ತೆದಲಕ್ಕ ಸಾನ ಮುಂಡಿಗೆಡು ಗರ್ಭಗುಡಿದತ್ ಮರತ್ತಡಿಟ್ಟು ಕಲಬಂಜ ಮನ್ಪಿನ ಮರ ನಡ್ದು ಅಲ್ಪ ಕಾಟು ಕಲ್ಲು ದೀದು ಅಲ್ಪ ದೈವದ ಮತ್ತು ಸೇವೆನು ನಾಡಾವಲಿನ ರಾತ್ರಿದ ಪೊರ್ತುಗು ಪಗೆಲ್ದ ಪೊರ್ತುಗತ್ತು ರಾತ್ರಿಗೆ ಆಪಿನಿ ಇಂಚಿತ್ತಿನ ಮತ್ತು ಸೇವೆಯನ್ನು ಮಲ್ತೊಂದಿತ್ತಿನ ಒಂಜಿ ಕಾಲ, ಕಷ್ಟದ ಕಾಲ. ಆ ಸಂದರ್ಭಡು ಆ ವಿಪರೀತ ಬರ್ಸ ಬನ್ನಗ ಆಟಿ ತಿಂಗೊಳ್ಡು ಆ ದೈವದ ಜಾಗಡು ಬೋದು ನಮ್ಮ ಐಕೊಂದು ನಂದಲ ಬತ್ತವಡು ನೀರು ದೀಪ ದೀವೋಡು ಆ ಸೇವೆ ಮಲ್ಪೆರೆ ಆ ಪ್ರಕೃತಿದ ತೊಂದರೆ ಅಪ್ಪಿನಂಚಿನ ಒಂಜಿ ಪೊರ್ತಿತ್ತು. ಐಡ್ದು ಬೋಡಾದು ಒಂಜಿ ಕತೆ ಕಟಿಯರು ಇತ್ತೆ ದೈವಲ್ ಮಾತ ಇಜ್ಜ ಇತ್ತೆ ಗಟ್ಟ ಪಾಪ ನಮ್ಮ ದೈವದ ಒಂಜಿ ತಿಂಗೋಲು ಸೇವೆ ಉಂತೋಡು ಆಟಿ ಅಸರದ ತಿಂಗೋಲು ಸೋನಪತ್ತುನಂಚಿನ ಪುಣ್ಯದ ತಿಂಗೋಲು ಆನಿ ನಮ್ಮ ಸಂಕ್ರಮಣ ತಾನಿ ಪೋದು ಆಯ್ತಾ ಬಾಕಿಲು ಜತ್ತದು ಬಾಕಿಲಿಜ್ಜಿ ಆ ಕಲ ಇಟ್ಟು ಸೇವೆ ಮಲ್ತೊಂದು ಪೋಯಿ ಪಂಡು ಪದ್ಧತಿ ಮಲ್ತೊಂದು ಒಂಜಿ ಪ್ರಶ್ನೆ ಗಟ್ಟ ಬೋತೇರು ಪಂಡ ಗಟ್ಟಾಡ್ಲ ಗಟ್ಟದಾರು ಪೋಯ್ದೇರು ಮೇರು ಜಾನವೇರು ಗಟ್ಟದ ದೈವ ಒಡೆ ಪೋಪುಣೊಂದು ಕೇಂಡ ಒಂಜಿ ಪ್ರಶ್ನೆ ಅತ್ತಿ ಕೂಡ ಆಪೆಲ್ ತಿರುಪತಿ ಘಟ್ಟ ಪೋಪುಂಡು ಬಂಡ್ರೆ ಆಪುಜಿ. ಅಂಚ ಒಂಜಿ ಪದ್ಧತಿ ಮಾತ್ರ ಪುಂಡ ಆ ಹಿರಿಯರ್ನ ಕಾಲೋಡು ಕಷ್ಟ ಇತ್ತುಂಡು, ಆ ದೈವಸ್ಥಾನ ಇತ್ತುಜಿ. ಅಂಚ ಮರತಡಿ ಟಿಪ್ಪನಗ ಆ ಉಬ್ಬಡ್ ಆ ಒಂಜಿ ತಿಂಗಳು ಉಂತದೇರು. ಆಂಡ ಇತ್ತ ಕಾಲ ಬದಲಾವಣೆ ಆತಂಡು. ದೈವಗೊಂಜಿ ವಾಗ್ದಾನ ಕೊಡ್ತೇರ್ಗೆ ಏರು ದೈವರಾಜ ಬಬ್ಬುಗು ಜಾರಂದಯೆ ಕೊಡಮಂದಯೆ ಜಿಮಾದಿ ಕುಕ್ಕಿಂದೊಲ್ಲಯೆ ಮೂಲಮೈಸಂದಯೆ ಒಂಜಿ ವಾಗ್ದಾನ ಕೊಡ್ತೇರ್ಗೆ. ಬಡಕೈ ಮಾವೂರಿ ಗಂಗೆ ತೀರ್ಥ ಮೀಪಿನಂಜಿನ ಪೊರ್ತುಡು ಒರಿಗಿಂಡೆ ಒರಿಗಿಂಡೆ ಬಬ್ಬರೆ ಭಾವನೆ ಭೀಮಾರ್ಜುನೆ ಕಾರೊಂಜಿ ಗಟ್ಟಗದೀತ್ ಕಡಲಗ ಸಿರಿಮುಡಿ ದಿಂಗಾದಿನಂಚಿನಂಜಿ ಕಾಲೋಡು ಬಬ್ಬರ್ಯನ ಕಾರು ದೆಪ್ಪಾದು ಸಾರಮಣ್ಣ ಭೂತೊಲೆನ ಗಂಗೆ ತೀರ್ಥ ಮೀಪಾಯಿನಂಚಿನ ಪೊರ್ತುಡು ಬಬ್ಬುಗು ಅಗಲೊಂಜಿ ಸೇಜಬಾಲ ಕೊಡ್ತೇರಿಗೆ ಎಂಕ್ಲು ಸಾನ ಗರೆಡಿಡು ನೇಮನೇರಿಗೆ ತೊಂಡಡ ನಿಕ್ ಬಾರೆಪಾಡು ಬಾಕ್ಯತಿ ಮಾರಡು ದೊಂಪ ಪಾಡ್ದು ಕೋಲ ಬಲಿ ಮಲ್ಪ ಬಬ್ಬು. ಎಂಕ್ಲು ಕಂಚಿ ಪಿತ್ತಲೆಡು ಮೆರೆವನಂಚಿನ ಕಾಲೋಡು ನಿನ್ನನ್ನು ಸಿರಿ ಪಾಲೆಡು ಪೊರ್ಲು ಮಲ್ಪುವ. ಎಂಕ್ಲು ಬೊಲ್ಲಿ ಬಂಗಾರಡು ಮೆರೆವನಂಚಿನ ಸಂದರ್ಭಡು ನಿನ್ನನ್ನು ಕಂಚಿ ಪಿತ್ತಲೆಡು ಪೊರ್ಲು ಮಲ್ಪುವ. ಎಂಕ್ಲು ವಜ್ರ ವೈಡೂರ್ಯಡು ಮೆರೆವನಂಚಿನ ಸಂದರ್ಭಡು ನಿನ್ನನ್ನು ಬೊಲ್ಲಿ ಬಂಗಾರಡು ಶೃಂಗಾರ ಮಲ್ಪುವ ಅನ್ಪಂಜಿ ವರ ಕೊಡ್ತೇರ್ಗೆ. ಆ ಕಾಲ ಬದಲಾದಿತ್ಯ ಒಡೆಮುಟ್ಟ ಪನ್ನಗ ಬಬ್ಬುನ ಸಾನ್ನಿಧ್ಯ ಬೊಲ್ಲಿ ಬಂಗಾರಡ ಆಪಿನಡೆ ಮುಟ್ಟ ಆತಂಡು ಉಲ್ಲಯ ಗೊರ್ತಿನಂಚಿನ ಮಾತಾ ಸೇಜಬಾಲಲ ಬಬ್ಬು ತಿಕ್ಕುದುಂಡು ಅಂಚವಿರ್ಬೋದು. ಅಂಚಿತ್ತಿನ ಒಂಜಿ ಶ್ರೇಷ್ಠವಾಯಿನಂಚಿನ ಸಂದರ್ಭನು ಒದಗೊಂದಿನಂಚಿನ ಆ ಸ್ವಾಮಿ ನಮ್ಮ ಕಾಲೋಡು ಪುಣ್ಯಾತ್ಮೇರ್ ನಮ ನಮ್ಮ ಹಿರಿಯರ್ನಗಲ್ ಸತ್ಯದಗಲಾಂಡಲ ಆ ದೈವನು ಪ್ರತ್ಯಕ್ಷ ತೂತಿನಗಲಾಂಡಲ ಆಂಡ ದೈವದ ಪೊರ್ಲು ಪೋಲೆ ಸರ್ವನ್ಲ ತೂಪಿನಂಚಿನ ಯೋಗ ತಿಕ್ಕಿನಗಲು ನಮ ಪುಣ್ಯಾತ್ಮೇರಿತ್ತೆ. ಐಟ ಅವರಿತ್ತ ನಮ್ಮ ಕಾಲೋಡು ಆಟಿಡು ಮಲ್ಪೆರೆ ಬಲ್ಲಿ ಪನ್ಪಿನಂಚಿನ ದಾಲ ಜಿಮ್ಮಲ್ ಪೋಲಿ ಮಲ್ಪಂದೆ ನಮ್ಮ ಕಟ್ಟುಕಟ್ಲೆಗ್ ಲೋಪ ಮಲ್ಪಂದೆ ಒಂಜಿ ತಿಂಗಳು ಬಂದು ದೀಪುಂಡು ಐಟ್ಲಾ ದಾಲ ದೈವ ಪ ತಪ್ಪು ಪತ್ತೂಜಿ ಬನ್ನಿ ನನ್ನ ಅಭಿಪ್ರಾಯ.
ಅಪಗ ಪಾತ್ರಿಲೆ ಮಧ್ಯಸ್ಥರೆ ಬಹುಶಃ ಆಟಿದ ಸಂದರ್ಭಡ್ ದೈವ ಆರಾಧನೆ ಮಲ್ಪೊಲಿ, ಆರಾಧನೆ ದೀಪದೀದು ದೈವಗ ನಮಗ ನಮಗ ನಂಬಿಕೆ ಪ್ರಕಾರ ಮಲ್ಪೊಲಿ.
ದೈವದ ಬಗೆ ಆಟಿಡು ಮಲ್ಪರ ಬಲ್ಲಿಂದು ನಮ ಇತ್ತ ನೆಟ್ಟು ಸೇರಿದ ಮಲ್ದಿನ ನಿರ್ಧಾರ ಅತ್ತು. ಎನ್ನ ಲೆಕ್ಕಾಚಾರ ಪ್ರಕಾರ ಎಂಕಲ್ನ ಹಿರಿಯ ಆಕುಲು ಬಂತಿನ ಅನ್ಕೆ ಅಂದೆ. ತೌಡ ಪಾತ್ರಿ ಕಾಜು ಪಾತ್ರಿ ಎಂಕಲ್ನ ಬಡಕಾಯ್ಡು ಎಂಕ್ ಎಂಕು ಗುರುವಾದಿತ್ತಿನ ಸೂರ್ಯ ಪಾತ್ರಿ ಎಂಕಲ್ನ ಅಮ್ಮೇರು ಮನ್ಸ ಪಾತ್ರಿ ಪನ್ಪಿನಗೆ ಅಂದೆ. ದಾದಕ್ಕೆ ಅಣ್ಣ ಸರ್ವ ತಿಂಗೊಳ್ಳ ದೈವದೇವರಿಗೆ ಆರಾಧನೆ ಪೂಪೂಜನೆ ಆಟಿಡು ಒಂಜಿ ತಿಂಗೊಳ್ಳು ದೈವ ದೇವೇರು ಗಟ್ಟಗ ಮಾತ ಪೋಪೇರು ಪನ್ಪಿನ ಒಂಜಿ ಅಂದೆ. ಇನಿದಾನೆ ಆತನ ಕೆಂಡ ಕಚ್ಚೂರುಡು ಅಪ್ಪೆಗ ನಿಚ್ಚ ಆರಾಧನೆ, ಅಲವೇ ಬಬ್ಬುಸಾನೋಡು ನಿಚ್ಚ ಆರಾಧನೆ, ನಿಚ್ಚ ತಿಂಗೋಲು ತಿಂಗೋಲು ದರ್ಶನ ಅವೇನ ಮಾತ ಪತೊಂದು ಇತ್ತೆ ಆಪತ್ಗಾಲೋಡು ದುಮ್ಮುದಕುಲು ದರ್ಶನ ಮಲ್ತೀರು ಎಂಕಲ್ನ ರತ್ನಾಕರ ಮಧ್ಯಸ್ಥೇರು ಪಲ್ಲೆಕ ಪ್ರಾಣ ಪೋಪಿನ ಒಂಜಿ ಸಂದರ್ಭ ತಂಡ ಖಾಲಿ ಮೂಜಿ ತುಂಡು ಬಜ್ಜೆ ಇಡು ಮೂಜಿ ಬಚ್ಚಿರೆಡು ಕಾಲುಗಳಿಗೆ ಕುಂಟು ತುತ್ತಂದೆ ಉಂತು ದಿನ ಮುಂಡುಡು ಬೈರಸನು ಸೊಂಟೊ ಕಟದು ಆಯುಧ ಕೊರಂದೆ ಕೋರ್ದಬ್ಬುನು ಮೈಲೆಡ್ಲೆತ್ತದು ಧರ್ಮದ ನುಡಿಗೆ ತೊಂದು ಅಂಚ ಮಲ್ತೊಂದು ಆಟಿಡು ಆಪತ್ತ ಕಾಲೋಡು. ಇನಿತೈನಾತನಿಗೆ ಅಂಡ ಎನ್ನ ಲೆಕ್ಕಾಚಾರ ಪ್ರಕಾರ ಇಂದು ನಮನೆ ಮಲ್ತಿನಿಂದು ಪಣೋಲಿ
ವಾಲ್ಯೂಮು ಹಾಂ
ಆಯಾಯಾಗ ಬೋಡಾಯಿ ಲೆಕ್ಕ ಆಯಾಯನೇ ಮಲ್ತಿನಿ ದರ್ಶನದ ಬಗ್ಗೆನೇ ಪಾತ್ರ ನೇಮಘಟ್ನಾರನ ಬಗ್ಗೆ ನೆಟ್ಟು ಪಾತ್ರ ರಜ್ಜಿ ದರ್ಶನದಗುಲು ಮಲ್ತೀನಿ ಮಧ್ಯಸ್ಥೇರ್ ಮಲ್ತೀನಿ ಇಂದು ನೆಟ್ಟದಾಲ ಲೆಕ್ಕ ಆಚಾರ ಎಣ್ಣ ಪಾಲ್ಡು ದಿಕ್ಕೊಂದು ಇಜ್ಜಿ.
ಒಂಜಿ ತಿಂಗಳು ಫುಲ್ಲುಜ್ಜಿ ಬೊಲ್ಪು ಹೆಜ್ಜಿ ಸೋನ ಕೈಯಿಂದ ಒಂಜಿ ತಿಂಗಳು ಫುಲ್ಲು ಬೊಲ್ಪು ಬತ್ತವನ ಐತ ಒಂಜಿ ವಿಷಯ ಬೋಡಿಂಕ್ಲಿಗೆ ದೇಕಂಡ ಒಂಜಿ ತಿಂಗಳು ಈ ಅಸಲಿನ ದೆಪ್ಪುನ ಅಂದಕ್ಕೆ ನೋಡವು.
ಎಡ್ಡೆ ಪ್ರಶ್ನೆ.
ಸೋನ ಸೋನ ಪನ್ಪಿನ ಒಂಜಿ ಪುಣ್ಯದ ತಿಂಗಳು ದೈವ ದೇವರನ್ನ ತೂತುಡಾರು ಅರ್ಲುನಂಚಿನ ಹೊರ್ತು ದೈವ ಪಂಜಿರ್ಲಿ ಗಟ್ಟ ಬಲಿ ಜಪ್ಪನಗ ಪಂತನ್ಗೆ ಸೋನದ ತೂತುಡಾರು ತೂವೋಡು ಪಂಡದ ಅಪ್ಪಂಡ ಆಯ್ತ ಅರ್ಥ ಏನಂದ್ ಬನ್ನ ಸೋನ ತಿಂಗಳು ತೂತುಡಾರು ಪ್ರತಿದಿನಲ ಉಂಡು ಒಂದು ಆಯ್ತ ಅರ್ಥ. ಆ ಕಾಲೋಡು ಕದಕೆ ಪುಟ್ಟನಗ ಭೂಮಿ ಸಂಪಾದನೆ ಅವನಗ ಉತ್ಪನ್ನಂಚಿನ ಮಾಮಲ್ಲ ದೈವ ಪಂಜುರ್ಲಿ ಕಟ್ಟಬಾಲಿ ಜಪ್ಪನ ಅಂಚ ಪಂತನನ್ನಾಂಡ ಅದೇ ಸೀನನ್ನ ಅಪ್ಪಂಡ ಸೋನ ತಿಂಗಳು ಬೊಲ್ಪು ಉಂಡುಂದೇ ಆಯ್ತ ಅರ್ಥತ್ತೆ ತೀಪಿನೈಟ್ ದಾಲ ತಪ್ಪು ಜಿದ್ದಿ ಒಂದು ಬರ್ಪಿನಂಜಿ ಪದ್ಧತಿ ನಮ್ಮ.
ಕೆಲವು ಮಧ್ಯಸ್ಥರು ದೈವ ಉಂಡವನಗ ಪನ್ಪೇರು ಈ ಆ ದೇವರನ್ನ ಪಾದ ಬತ್ತು ಈ ದೇವರನ್ನ ಪತ್ತು ಅಲ್ತ ದೇವರಿಗೆ ಅಡ್ಡಬೂರು ಮುಲ್ತ ದೇವರಿಗೆ ಅಡ್ಡಬೂರು ದಯರು ಪಂಡ ಆವ ಕ್ಷೇತ್ರದ ಆ ದೇವರೇ ಸರ್ವಶ್ರೇಷ್ಠ ಕುಡಿಂಜ ದೇವರಿಗೆ ದಯಗ್ ಆ ಪ ಪಾದ ಪತ್ತಿರ ಪನ್ಪೇರು ಒಂದು ಏತು ಸರಿ ಪಂಡ ಪ್ರಶ್ನೆ.
ಒಂಜಿ ಸುರುತ್ತ ಒಂಜಿ ಪ್ರಶ್ನೆ ಇಂಕಲ್ನ ಪೀರಿಯಡ್ ಕದರ್ನ ಆ ದೈವದ ಪಾದ ಆ ದೇವರನ ಪಾದೋನು ಬತ್ತೊನ್ಲ ಈ ದೇವರನ ಪಾದೋನು ಬತ್ತೊನ್ಲ ನನೊಂಜಿ ದೇವರನ ಪಾದೋನು ಬತ್ತೊನ್ಲ ಪೂರ್ತಿ ಪತಿಮಾನ ವೆಚ್ಚಿಡು ಪರಿಪೂರ್ಣ ಅವಲ್ಲ ಪಂಡ ಮಧ್ಯಸ್ಥರ್ನಗಲು ಪನ್ಪೇರು.
ವಾಲ್ಯೂಮ್ ಕೊರ್ಲೆ.
ಮಧ್ಯಸ್ಥರ್ನಗಲು ನಿಜವಾಡು ಪನೋಡಿತ್ತೀನಿ ಗ್ರಾಮ ದೇವರನ್ನು ಸುಗಿಪೊಡು ಸ್ವಾಮಿಲ್ಲ ಭೂಮಿಲ್ಲ ಸುಗಿ ಸುಗಿಪೊಡು ಅಧಿಕಾರೋಡು ಇತ್ತಿನಂಚಿನ ಮಹಾಗಣಪತಿ ಮಾಲಿಂಗೇಶ್ವರ ದೇವರು ನಮ್ಮ ಇತ್ತ ಕುಡ್ಲಡಾಂಡ ಅಲಕೇಡು ಬೆರಮೇರು ಸರವಡು ಮಹಾಗಣಪತಿ ಕುದುರುಳೆಮ್ಮ ಬೋಲುರಮ್ಮ ಇಂಚ ನಮ್ಮ ಪನ್ಪ ಪನ್ಪಿನಿ ಬುಡ್ಡ ಐಡ್ದ ಬಕ್ಕ ದೈವದ ಚರಿತ್ರೆ ಬತ್ತದು ಚರಿತ್ರೆ ಬತ್ತದ ಆ ಊರುಗು ಸಂಬಂಧಪಟ್ಟಂಚಿನ ಊರುಗು ದೈವ ಬತ್ತಿನ ಬತ್ತಿನಂಚಿನ ಒಂಜಿ ಸಂದರ್ಭವನ್ನು ಪಂಡು ಐಡ್ದ ಬಕ್ಕ ಪೂ ಅರಿಪಡು ಪಾದೋನು ಬತ್ತೊಂದು ಬಲ್ಲ ಅನ್ಕೊಂಡಾಗ ಪಾದ ಬತ್ತನಾತ್ಮಲ್ಲ ಈನ ಸ್ಥಿತಿಗೆ ನಮ್ಮ ದೈವ ಗೋಜಿ ವಾ ದೈವಲ ಗೋಜಿ ನಮ್ಮ ದೈವ ಅಂದತ್ತು ವಾ ದೈವಲ ಗೋಜಿ ಪಾದ ಬತ್ತಿನ ಇಜ್ಜಿ ಅಗಲು ದೇವರನ್ನ ಸೂರ್ಯ ಪುರಸ್ಕಾರ ಮಲ್ಪಾದು ದೇವರನ್ನ ಒಲಿತೊಂದು ದೈವದ ಸ್ಥಾನವನ್ನು ಪಡೆತೊಂದು ಮಲ್ಲ ಮಟ್ಟೊಡ್ಬೋದು ಕುಲ್ಲುದಾತನು. ಅವು ಪಂಜುರ್ಲಿ ಆವಡು ಜಿಮಾದ ಆವಡು ಜಾರಂದಾಯ ಆವಡು ಬಬ್ಬುಸ್ವಾಮಿ ಆವಡು ಕೊರಗಜ್ಜೆನೆ ಬೊಡ್ಡ ಆವಡ ಆ ಸ್ಥಾನಕ್ಕೆ ಬೋದು ಕುಲ್ಲುದಾತನ ಅಗಲು ಕೊಡಾರ ಪಾದ ಬತ್ತೊಡು ಬಂದ ದಾಲಜ್ಜಿ ಆಂಡ ಪತಿಮಾನ ವೆಚ್ಚಿದ ಬತ್ತಂಡ ಒಂಜಿ ಜೋಗದ ಭೇಟಿ ಮಲ್ಪನಗ ಕೆಲವು ಕಟ್ಲೆಲುಂಡು ಅವು ಜನಕುಲು ಮಲ್ತೊಂದು ಬೋದಿನ ಆ ಕಟ್ಲೆಗ್ ನೋನ್ಯತೆ ಆವಂದಿಲಕ್ಕ ಮಲ್ಪನ ಪದ್ಧತಿ ಅದಕ್ಕ ಬಬ್ಬು ಪೋದು ಆ ದೈವಗ ಉಲ್ಲಯ ಪಂಡು ಲೆತ್ತಿನ ದಾಯೆ ಅವಕ್ಕೆ ನೆರೆ ಬಲ್ಲಿ ಅವು ಪದ್ಧತಿ. ಒಂಜಿ ನಾನೊಂಜಿ ಪ್ರಶ್ನೆ
ಆ ಎಣ್ಣೆ ಎಣ್ಣೆ ಕೊರ್ ಎಣ್ಣೆ ಎಣ್ಣೆ ಕೊರಂದೆ ಮನೆ ಮಂಚ ಮುಟ್ಟಲಿಯ ಪನ್ಪಿನ ಪ್ರಶ್ನೆ ಉಂಡು.
ಕಂಜಿದಂಬಿ ಶುದ್ಧೋ ಬರ್ಪುಜಿ ಪನ್ಪಿನ ಒಂಜಿ ಗಾದೆ ಉಂಡು. ಅದೇ ಅಂಚ ಗೋವು ಮೇಪುನಾಯಗ್ ಜಮ್ಮನಿಗೆ ಅತ್ತು ಜಮ್ಮನೆ ಪಂಡ ಗುರುಕರೆ ಯಜಮಾನಿಗೆ ಬಡಕಾಯಿ ಜಮ್ಮನೆ ಜಮ್ಮನಿಗೆ ಅತ್ತು ಅಂಚ ಒಂಜಿ ದೈವದ ಮನೆ ಮಂಚ ಪಂಡ ಒಂಜಿ ಪವಿತ್ರವಾದ ಸುತ್ತು ಐಟು ಪ್ರಕಾಶ ಉಂಡು ಐಟು ಶಕ್ತಿ ಉಂಡು ಅವೇನು ಮುಟುನಾಡ ಅಜ್ಜಿನ ಮುಟ್ಟೊಡ್ಚಿ ಕಲ್ಲು ದಾರ ಹೋಗು. ಅಲ್ಲ.